Karnataka Lok Sabha ಚುನಾವಣಾ ಅಖಾಡ ರಂಗೇರಲಿದೆ. Congress ಎರಡನೇ ಪಟ್ಟಿ ಬಿಡುಗಡೆಯಾಗಿದ್ದು 17 ಅಭ್ಯರ್ಥಿಗಳ ಹೆಸರು ಪ್ರಕಟಿಸಲಾಗಿದೆ. ಕೋಲಾರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ ಮತ್ತು ಬಳ್ಳಾರಿ ಕ್ಷೇತ್ರದ ಅಭ್ಯರ್ಥಿಗಳ ಹೆಸರು ಬಾಕಿ ಉಳಿದುಕೊಂಡಿದೆ. ಇತ್ತ BJP ಮೊದಲ ಹಂತದಲ್ಲಿಯೇ Karnataka 20 ಕ್ಷೇತ್ರದ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟಿಸಿದೆ. ಕೋಲಾರ, ಮಂಡ್ಯ ಮತ್ತು ಹಾಸನ 3 ಕ್ಷೇತ್ರಗಳನ್ನು ಮೈತ್ರಿ ಪಕ್ಷ JDS ಗೆ ಬಿಟ್ಟುಕೊಟ್ಟಿದೆ. ಇನ್ನುಳಿದ 5 ಕ್ಷೇತ್ರಗಳ ಹೆಸರು ಇಂದು ಸಂಜೆ ಪ್ರಕಟವಾಗುವ ಸಾಧ್ಯತೆಗಳಿವೆ. ಇನ್ನು ಹಾಸನದಿಂದ ಎರಡನೇ ಬಾರಿಗೆ ಪ್ರಜ್ವಲ್ ರೇವಣ್ಣ ಕಣಕ್ಕಿಳಿಯಲಿದ್ದಾರೆ ಅಂತ JDS ರಾಜ್ಯಾಧ್ಯಕ್ಷ ಮಾಜಿ ಸಿಎಂ HD Kumaraswamy ಘೋಷಣೆ ಮಾಡಿದ್ದಾರೆ. ಇನ್ನು ಮಂಡ್ಯದಿಂದ ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡ್ತಾರೆ ಅಂತ ಮಾಜಿ ಸಚಿವ CS Puttaraju ಹೇಳಿದ್ದಾರೆ. ಆದರೆ ನಿಖಿಲ್ ಕುಮಾರಸ್ವಾಮಿ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಕೋಲಾರದಿಂದ ಹೆಸರು ಫೈನಲ್ ಆಗಿಲ್ಲ. ಇನ್ನು ಯಾರು ಯಾರ ವಿರುದ್ಧ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಪಟ್ಟಿಯಲ್ಲಿದೆ, ನೀವದನ್ನ ಸೂಕ್ಷ್ಮವಾಗಿ ಗಮನಿಸಿ. ಚಿಕ್ಕೋಡಿ, ಇಲ್ಲಿ Congress ಸ್ಪರ್ಧಿ ಪ್ರಿಯಾಂಕಾ ಜಾರಕಿಹೊಳಿ, BJP ಪ್ಲಸ್ JDS ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ. ಬೆಳಗಾವಿ Congress ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್, BJP ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅಂತ ಹೇಳಲಾಗ್ತಾ ಇದೆ, ಆದರೆ ಇನ್ನೂ ಅಂತಿಮವಾಗಿಲ್ಲ. ಇನ್ನು ಬಾಗಲಕೋಟೆ ಸಂಯುಕ್ತ ಪಾಟೀಲ್ BJP ಹಾಗೆ JDS ಅಭ್ಯರ್ಥಿ ರಾಜು ಅಲಗೂರು. ಕಲಬುರಗಿಯಲ್ಲಿ ರಾಧಾಕೃಷ್ಣ ದೊಡ್ಡಮನಿ, BJP ಅಭ್ಯರ್ಥಿ ಉಮೇಶ್ ಜಾಧವ್. ಕೊಪ್ಪಳ ರಾಜಶೇಖರ್ ಹಿಟ್ನಾಳ್, BJP ಡಾಕ್ಟರ್ ಬಸವರಾಜ ಕವಟೂರು. ಹಾವೇರಿ ಗದಗ Congress ನಿಂದ ಆನಂದಸ್ವಾಮಿ ಗಡ್ಡದೇವರ ಮಠ, BJP ಯಿಂದ ಬಸವರಾಜ ಬೊಮ್ಮಾಯಿ. ಧಾರವಾಡ ವಿನೋದ್ ಆಸೂಟಿ, ಇವರು Congress ನಿಂದ, ಪ್ರಹ್ಲಾದ್ ಜೋಶಿ BJP ಯಿಂದ. ದಾವಣಗೆರೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ Congress ನಿಂದ, ಗಾಯತ್ರಿ ಸಿದ್ದೇಶ್ವರ BJP ಯಿಂದ. ಶಿವಮೊಗ್ಗ ಇಲ್ಲಿ Congress ನಿಂದ ಗೀತಾ ಶಿವರಾಜ್ ಕುಮಾರ್, BJP ಯಿಂದ BY Raghavendra. ಇನ್ನು ಉಡುಪಿ ಚಿಕ್ಕಮಗಳೂರು Congress ಜಯಪ್ರಕಾಶ್ ಹೆಗ್ಡೆ, BJP Kota Srinivas Poojary. Dakshina Kannada Padmaraj Congress, captain Brijesh Chowta BJP. ಇನ್ನು ತುಮಕೂರು ಮುದ್ದ ಹನುಮೇಗೌಡ Congress ನಿಂದ, ವಿ ಸೋಮಣ್ಣ BJP ಯಿಂದ. ಇನ್ನು ಮೈಸೂರು ಕೊಡಗು ಇಲ್ಲಿ Congress ನಿಂದ ಎಂ ಲಕ್ಷ್ಮಣ್, BJP ಯಿಂದ ಯದುವೀರ್ ಒಡೆಯರ್. ಬೆಂಗಳೂರು ಗ್ರಾಮಾಂತರ Congress DK Suresh, BJP doctor CN Manjunath. ಇನ್ನು ಬೆಂಗಳೂರು ಉತ್ತರ Congress ನಿಂದ ಪ್ರೊಫೆಸರ್ ರಾಜೀವ್ ಗೌಡ, BJP ಯಿಂದ ಶೋಭಾ ಕರಂದ್ಲಾಜೆ. ಇನ್ನು ಬೆಂಗಳೂರು ಕೇಂದ್ರದಲ್ಲಿ Congress ಮನ್ಸೂರ್ ಅಲಿಖಾನ್, BJP PC Mohan. ಇನ್ನು ಬೆಂಗಳೂರು ದಕ್ಷಿಣ ಭಾಗ Congress ಸೌಮ್ಯಾರೆಡ್ಡಿ, BJP ತೇಜಸ್ವಿ ಸೂರ್ಯ. ಇನ್ನು ಬೀದರ್ ಸಾಗರ್ ಖಂಡ್ರೆ Congress ನಿಂದ, ಭಗವಂತ್ ಖೂಬಾ BJP ಯಿಂದ. ಇನ್ನು ಬಳ್ಳಾರಿ Congress ನಿಂದ ಯಾರು ಅನ್ನೋದು ಅಂತಿಮವಾಗಿಲ್ಲ, ಆದರೆ BJP ಯಿಂದ ಶ್ರೀರಾಮುಲು. ಇನ್ನು ರಾಯಚೂರು, ಚಿತ್ರದುರ್ಗ, ಉತ್ತರ ಕನ್ನಡ, ಚಾಮರಾಜನಗರ, ಹಾಸನ, ಮಂಡ್ಯ, ಕೋಲಾರ, ಚಿಕ್ಕಬಳ್ಳಾಪುರ ಇಲ್ಲಿ Congress ನ ಕೆಲವು ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ, ಆದರೆ BJP ಯಿಂದ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಇನ್ನು ಲೋಕಸಭಾ ಚುನಾವಣೆ ಮೊದಲ ಹಂತದಲ್ಲಿ 14 ಕ್ಷೇತ್ರಗಳಿಗೆ ಏಪ್ರಿಲ್ 26ಕ್ಕೆ ಮತದಾನ ನಡೆಯಲಿದೆ. ಎರಡನೇ ಹಂತದ ಚುನಾವಣೆ 14 ಕ್ಷೇತ್ರಗಳಿಗೆ ಮೇ 7ಕ್ಕೆ ಮತದಾನ ನಡೆಯಲಿದೆ. ಎಲ್ಲರೂ ಕೂಡ ಆದಷ್ಟು ಮತದಾನವನ್ನ ಮಾಡಿ. ಕೇಂದ್ರದಲ್ಲಿ ಯಾವ ಸರ್ಕಾರ ಬರಬೇಕು, ಯಾರ ಆಳ್ವಿಕೆಯಲ್ಲಿ ಭಾರತ ಇನ್ನಷ್ಟು ಅಭಿವೃದ್ಧಿ ಹೊಂದುತ್ತೆ, ಇಲ್ಲಿನ ಜನರಿಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಮತದಾನವನ್ನ ಮಾಡಿ. ಅಭಿವೃದ್ಧಿಯ ಕಡೆಗೆ ನಿಮ್ಮ ಒಲವಿರಲಿ.